Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇದೇ ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ. ಇದು ಫುಲ್ಲು ಇರೋ ಬೆಳ್ಳಿಲೇ ಮಾಡಿಸಿರೋದು. ಇವಾಗ ತೊಗೊಂಬಂದ್ಬಿಟ್ಟು ಇಲ್ಲಿ ಇಕ್ಕಿದ್ದಾರೆ. ಇನ್ನೇನು ಅಭಿಷೇಕ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಮುಂಚೆಯಿಂದ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಜಸ್ಟ್ ಈಗ ತಾನೇ ತೊಗೊಂಬಂದರು ನಮ್ಮ ಮನೆಯವರು. ತೊಗೊಂಬಂದ್ಬಿಟ್ಟು ಅಲ್ಲಿಗಿಟ್ಟು ನಮಸ್ಕಾರ ಮಾಡ್ತಾಯಿದ್ರು. ಹಾಗೆ ಎಲ್ಲರೂ ಕೂಡ ಬರ್ತಾಯಿದ್ರಲ್ಲ, ಸೊ ಹಂಗಾಗಿ ಅವ್ರ ಜೊತೆ ಎಲ್ಲ ಮಾತಾಡ್ತಾಯಿದ್ರು. ಗಂಗಮ್ಮನ ಪೂಜೆ ಮಾಡಿಕೊಂಡು, ಬಸ್ಲು ಪೂಜೆ ಮಾಡಿಕೊಂಡು, ಅದಾದಮೇಲೆ ಮನೆ ಒಳಗಡೆ ಮನೆ ದೇವ್ರನ್ನ ಪ್ರವೇಶ ಮಾಡಿ ಅದನ್ನು ಅಲ್ಲಿ ಟೇಬಲ್ ಮೇಲೆ ಕೂರಿಸಿದ್ದಾರೆ. ಇವಾಗ ಒಲೆ ಪೂಜೆನೂ ಕೂಡ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಟೈಮಿಂಗ್ಸ್ ಎಲ್ಲ ಹೇಳಿದರು, ಈ ಟೈಮ್ಗೆ ಎಲ್ಲ ಮುಗಿಬೇಕು ಅಂತ ಹೇಳಿ. ಎಂಟು ಗಂಟೆ ಎಂಟೂವರೆ ಅನ್ನೋಷ್ಟರಲ್ಲಿ ಹಾಲು ಉಕ್ಕಿಸ್ಬೇಕು ಮನೇಲಿ. ಅದಾದಮೇಲೆ ಒಂಬತ್ತುವರೆ ಹತ್ತು ಗಂಟೆಯಿಂದ ನಾವು ಅಭಿಷೇಕನ ಸ್ಟಾರ್ಟ್ ಮಾಡ್ಕೋಬೇಕು. ಹನ್ನೆರಡು ಗಂಟೆ ಒಳಗಡೆನೇ ಅಭಿಷೇಕ ಮುಗಿಬೇಕಂತಲೂ ಕೂಡ ಹೇಳಿದರು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಎಲ್ಲ ಕೆಲಸ ಮಾಡ್ಕೋತಾ ಇದ್ವಿ. ಇನ್ನೂ ಸ್ವಲ್ಪ ಟೈಮ್ ಇದೆ. ಇದು ನೈಟೇ ಎಲ್ಲ ರಂಗೋಲಿ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಕ್ಕಿದ್ವಿ ನಿನ್ನೆನೇ. ಹಾಗಾಗಿ ಇವತ್ತು ಏನು ಇದು ಇದೆ ಒಲೆ ಹತ್ರ, ಅಲ್ಲಿ ಜಸ್ಟ್ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. ಎಲ್ಲ ರೆಡಿ ಮಾಡಿ ಇಕ್ಕಿದ್ವಿ ನೈಟೇ ಎಲ್ಲ. ತುಂಬ ಜನ ಇದ್ದರು. ತುಂಬ ಭ್ರಮರಂಗು ಅಜಯ್ಗಂತೂ ಏನಪ್ಪ ಇಷ್ಟೊಂದು ಜನ ಬಂದುಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡ್ತಾಯಿದ್ರು. ಅವ್ರಿಗಂತೂ ಫುಲ್ ಖುಷಿನೋ ಖುಷಿ. ಇನ್ನೇನು ಇದು ಪೂಜೆ ಮುಗ್ದಾದ್ಮೇಲೆ, ಅಂದರೆ ಹಾಲು ಉಕ್ಸಾದ್ಮೇಲೆ ಟಿಫನ್ ಮಾಡೋರು ಟಿಫನ್ ಮಾಡಿ ಅದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಮಾಡ್ತಾಯಿದ್ದಾರೆ. ಯಾರೂ ಕೂಡ ಇನ್ನೂ ಟಿಫನ್ ಕೂಡ ಆಗಿಲ್ಲ, ಟೀ ಕೂಡ ಕುಡ್ದಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ದಾರೆ. ಅಲ್ಲಿ ಮುಂದ್ಗಡೆ ಪೂಜೆ ಮಾಡ್ತಾ ಇರೋರು ನಮ್ಮ ಅಂದರೆ ನಮ್ಮ ಮನೆಯವರು ಇದ್ದಾರಲ್ವ, ಅವ್ರ ಅತ್ತೆಯವರು, ನಮ್ಮ ಮಾವನ ತಂಗಿ ಅವರು ಕೂತ್ಕೊಂಡು ಅಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಫುಲ್ ಇಲ್ಲಿರೋರೆಲ್ಲ ಪೂರ್ತಿ ರಿಲೇಟಿವ್ಸೇ, ಯಾರು ಹೊರಗಡೆ ಇರೋರು ಯಾರೂ ಇಲ್ಲ. ಎಲ್ಲ ರಿಲೇಟಿವ್ಸ್ ಎಲ್ಲ ಚಿಕ್ಕಮ್ಮರು, ದೊಡ್ಡಮ್ಮರು, ಅತ್ತೆ, ಈ ರೀತಿ ಎಲ್ಲರೂ ಅವರೇ ಇರೋದು.
ಎಲ್ಲರೂ ಕಂಕಣನ ಕಟ್ಕೋತಾ ಇದ್ದಾರೆ. ಹಾಗೆಯೇ ನಮ್ಮ ಮನೆಯವ್ರಿಗೆ ಅವ್ರ ಚಿಕ್ಕಮ್ಮ ಕಂಕಣನ ಕಟ್ತಾಯಿದ್ರು. ಅಜಯ್ ಅಂತೂ ನಾನು ಕಟ್ಕೋತೀನಿ ನಾನು ಕಟ್ಕೋತೀನಿ ಅಂತ ಹೇಳ್ತಾ ಇದ್ದ. ನೀನು ಆಮೇಲೆ ಕಟ್ಕೊಳಂತೆ ಸುಮ್ಮನಿರು ಅಂತ ಹೇಳಿದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನು ಸುಮ್ಮನಾದ. ಮೇನ್ ಏನಂದರೆ ಫಂಕ್ಷನಲ್ಲಿ ದೊಡ್ಡವರು ಕಂಕಣ ಕಟ್ಕೋತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ಚಿಕ್ಕವ್ರಿಗೆ ಮಾತ್ರ ಕಟ್ಟಿಸ್ಲೇಬೇಕು. ಕಟ್ಕೋತೀವಿ ಕಟ್ಕೋತೀವಿ, ನಾವು ಬೇಡ ಅಂದರೂ ಕೂಡ ಇಲ್ಲ ನಾವು ಕಟ್ಕೋತೀವಿ ಕಟ್ಕೋತೀವಿ ಅಂತ ಹೇಳಿ ಹಠ ಮಾಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ ನಾವು ಕಟ್ಟದೇ ಇದ್ದರೆ. ಆ ರೀತಿ ನಮಗಿಂತ ಜೋರು ಎಲ್ಲ ಮಕ್ಕಳದೇ ಇರುತ್ತೆ ಆ ಟೈಮಲ್ಲಿ ಮಾತ್ರ. ಫಂಕ್ಷನ್ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಮೇನ್ ಅಟ್ರಾಕ್ಷನ್ ಬಂದುಬಿಟ್ಟು ಮಕ್ಕಳು. ಮಕ್ಕಳು ರೆಡಿ ಆಗೋದಾಗಿರ್ಬೋದು ಅಥವಾ ಅವರು ಮಾಡೋ ತರಲೆ ಅವೆಲ್ಲ ಆಗಿರ್ಬೋದು, ಅದೇ ಮೇನ್ ಇರುತ್ತೆ. ಇವಾಗ ಒಲೆ ಕೂಡ ಹಚ್ಚಿದ್ರು, ಇನ್ನೇನು ಹಾಲು ಉಕ್ಕಬೇಕಷ್ಟೆ, ಅದನ್ನು ವೆಯ್ಟ್ ಮಾಡ್ತಾ ಇದ್ದಾರೆ. ಮತ್ತು ನೈವೇದ್ಯ ಮಾಡಿದರು, ಉಪ್ಪಿಟ್ಟು ಮಾಡಿದರು ಮನೆಯಲ್ಲಿ, ಹಾಗಾಗಿ ಫಸ್ಟ್ ಅದನ್ನು ನೈವೇದ್ಯ ಮಾಡಿದರು. ಆಮೇಲೆ ಹುಡಿ ತುಂಬೋದಕ್ಕೋಸ್ಕರ ಮುಂದ್ಗಡೆ ಎಲ್ಲ ಎಲೆ ಎಲ್ಲ ಇಟ್ಬಿಟ್ಟು ಹುಡಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ರಿಗೂ ಕೂಡ ಇದೆಲ್ಲ ಗೊತ್ತಿರುತ್ತಲ್ವ, ಅದನ್ನೆಲ್ಲ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಏನೂ ಹೇಳ್ತಾ ಇಲ್ಲ. ನಾರ್ಮಲಾಗಿ ಹುಡಿಗೆ ಏನೇನು ಇಕ್ತಾರೆ ಅಂತಲೂ ಕೂಡ ಎಲ್ರಿಗೂ ಗೊತ್ತಿರುತ್ತೆ, ಸೊ ಅದಕ್ಕೋಸ್ಕರ ಏನೂ ಹೇಳ್ತಾ ಇಲ್ಲ ಅಷ್ಟೇ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ನನ್ನ ಮಗನೂ ನೋಡಿ ಉಡಿ ಇಸ್ಕೊಂಡ, ಅವನು ನಾನು ಇಸ್ಕೋತೀನಿ ನಾನು ಇಸ್ಕೋತೀನಿ ಅಂತ ಹೇಳ್ತಾ ಇದ್ದ. ನಾನು ಬೇಡ ಬಿಡಪ್ಪ, ಹೆಣ್ಮಕ್ಳು ಇಸ್ಕೊಳೋದು ಹಂಗೆಲ್ಲ ಇಸ್ಕೋಬಾರ್ದಂತ ನಾನು ಹೇಳಿದೆ. ಆಮೇಲೆ ಅವ್ರ ಆಂಟಿ ಇಲ್ಲ ಕೊಡಿಸು ಏನಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕೊಡಿಸಿದ್ರು.
ಅದನ್ನು ಉಡಿ ಹಿಡ್ಕೊಂಡು ಅವನು <laughs> ತೊಗೊಂಡು ಹೋದ, ನಾನು ತಿಂತೀನಿ ಅಂತ ಹೇಳ್ಬಿಟ್ಟು. ಮೇನ್ ಏನಂದರೆ ಅದರೊಳಗಡೆ ಬೆಲ್ಲ ಇತ್ತು, ಅದಕ್ಕೋಸ್ಕರ ಅವನು ಆಸೆಪಟ್ಟು ತೊಗೊಂಡು ಬೆಲ್ಲ ತಿಂತೀನಿ ಅಂತಂದೇಳಿ. ಇನ್ನು ಮಿಕ್ಕಿದ್ದೆಲ್ಲ ನನಗೆ ವಾಪಸ್ ಕೊಟ್ಬಿಟ್ಟು, ಇದೆಲ್ಲ ನೀನೇ ತಿನ್ಕೋ, ನನಗೆ ಬೇಡ ಅಂತ. ಅದಕ್ಕೋಸ್ಕರ ಅವನು ಆ ರೀತಿ ಮಾಡ್ದ. ಎಲ್ಲರೂ ಕೂಡ ಫುಲ್ ಎಂಜಾಯ್ ಮಾಡಿಕೊಂಡು, ಎಲ್ಲರೂ ಫನ್ ಮಾಡಿಕೊಂಡು, ಕಾಲು ಎಳ್ಕೊತಾ ಈ ರೀತಿ ನಾವು ಸೆಲೆಬ್ರೇಟ್ ಅನ್ನೋದನ್ನ ಮಾಡಿದ್ವಿ. ಎಲ್ಲರೂ ಒಂದು ಕಡೆ ಕೂಡಿದ ಮೇಲೆ ಅಲ್ವಾ ತುಂಬ ಈ ರೀತಿ ಫನ್ ಅನ್ನೋದು ನಡೆಯೋದು.
ಬೇಕಲ್ಲ ಸಾಕ್ಷಿ.
ಕೈ ದಬ್ರಿ ಹಿಡ್ಕೊಂಡು
ಅಲ್ಲ, ನೀ ಕುತ್ಕೊಂಡು ಆಡಸ್ಬೇಕವ.
ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು
ಅಲ್ಲ, ಕಟ್ಟಿಗೆ ಕಾಲು.
ನೀನ್ ಹಿಂಗ್ ಕ್ರಾಸ್ ಆಗು,
ಹ್ಮ್
ನೀನ್ ಹಿಂಗ್ ಕ್ರಾಸ್ ಆಗು, ಹಂಗಾರೆ ಸರಿ ಹೋಗತ್ತೆ.
ಹ್ಮ್
ಹ್ಮ್
ದಬ್ರಿ ಕೈ ಹಿಡ್ಕೊಂಡ್ರೆ ಸ್ವಲ್ಪ
ಹಾ, ಯಾಕ ಕೈ ಕಟ್ಟಿ
ಡಬ್ರಿ
ಬೇಡ, ಕಟ್ಟಿಗೆ ಇಡವ ಮಮ್ಮಿ, ಕಟ್ಟಿಗೆ ಇಡು ಅಷ್ಟ ನೋಡು.
ಹ್ಮ್
ಹ್ಮ್, ಅಷ್ಟು.
ಹಾ, ಹಂಗಿಡವ.
ಹಿಂದಕ್ಕೆ ಅನ್ಬಾರ್ದು, ಮುಂದೆನೆ ಉರಿದ್ರ.
ಅದು ಹೆಂಗ್ ಉರಿಬೇಕದು?
ಹ್ಮ್.
ಬರಕತ್ತೀವಿ ಈಗ ಅಲ್ಲೇ ಅವು.
ತುಂಬಿಡೋದಲ್ಲ, ಮತ್ತೆ ಅಲ್ಲೇ ಎಲ್ಲ ಖಾಲಿ ಮಾಡಿ ಮತ್ತೆ ಬಂದ ಹೊರಕ್ಕೆ.
ಅಲ್ಲ, ಕುಡ್ಕೊಳ್ತಾರಪ್ಪ ಅವ್ರು.
ನಿಧಾನ ನಿಧಾನ ನಿಧಾನ, ತಕೊಂಬಿಡ್ರಿ ಅವ.
ಇಲ್ಲ ಇಲ್ಲೇ ಇಡಪ್ಪ.
ಆ ಕಡೆ ಮಾಡಮ್ಮ.
ಅಲ್ಲಿ
ಪ್ರಸಾದ್ ಮಾಡಮ್ಮ.
ಹ್ಮ್ ಅದು ಬಂದ.
ಏನ್ ನೋಡಪ್ಪ.
ಬಂತು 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 ನೋಡ್ರಿ. ಇಲ್ಲ ಇಲ್ಲ, ತೆಗ್ದಿಲ್ಲ ಬೇ.
ಹಾ, ಓಕೆ. ಸಕ್ರಿ.
ಸಕ್ಕರೆ ಕೊಡ್ರಿ ಒಂಚೂರು.
ತಡಿ ತಡಿ,
ಸಕ್ಕರೆ
ಸಕ್ಕರೆ ಹಾಕಲ್ಲ ನಿಮ್ಮ ಅತ್ತೆ ಬಾಯಾಗ.
ಹಾಕಣ ಹಾಕಣ, ಆ ದೂರ ನಿಂತು ಬಿಡಕ್ ಯಾಕಾಕ?
ಏ, ಎಲ್ಲಾರು ಅತ್ತಿ ಬಾಯಿಗೆ ಸಕ್ಕರೆ ಅಂತ ಹಾಕ್ ಬರ್ರಿ.
ಹ್ಮ್.
ನಾನ ಸೇರ್ಕೊಂಡ ಇದ್ರಾಗೆಲ್ಲ.
ಉಡಿಯಕ್ ಒಯ್ಯಂಗಿಲ್ಲ, ಬಾಯಾಗ ಹಾಕ್ತಿವಿ ನಾವು.
ಅಲ್ಲ, ಬಾಯ್ ಕಟ್ಟಿ ಮತ್ತೆ ಅಲ್ಲಿ ಹೋಟ್ಲ್ಗೆ ಹಾಲಿಗೆ ಸಕ್ಕರೆ ಹಾಕಿ ಗಂಡನಿಗೆ.
ಅಲ್ಲ, ಹಿಡ್ಕೊಂಡಿಲ್ಲ ತಡ.
ಅದ ಇಲ್ಲಿ ಕೊಡೋದವ್ರು, ಅಲ್ಲಿಗೆಲ್ಲ.
ಬರ್ರಿ ಅಮ್ಮ. ಹಾ, ಬಂದು ಒಂದ್ ಚಮ್ ನೀರ್ ಕೊಡ್ರಿ, ನೀರು.
ಬಾರಮ್ಮ. ಹಾ.
ಹಾ, ಇವ್ರಿಗೊಂದು
ಚಂದ ಅಕ್ಕಿ ಎಲ್ಲ ಹಾಕೈತಿ.
ಉಡಿ ಕೊಡ್ರಮ್ಮ. ಅದಾವ, ಎಲ್ಲಿ ಅದಾವ? ಅದಾವ ಅದಾವ.
ಐದವ ಐದವ. ಅಲ್ಲ, ಇದನ್ ತಗೊಂಬಂದ್ವಿ ಅಲ್ಲ ಒಳಕ್ಕೆ ಬಂತಡ್ರೆ ಮಾಡಿ ಮಾಡಂತಡ್ರೆ ಪಾಪ.
ಹಾ ಹಾ, ಈಗ ಹಿಂಗ್ ಪೂಜೆ ಮಾಡಿ ಅಮ್ಮಗ ಒಂದ್ ಬಿಡ್ರಿ. ಏ, ಹೆಂಗ್ ಇಡೋದಲೇ? ಕರೆಕ್ಟ್.
ಏಯ್, ಹಿಂಗ ಏ ಹಿಂಗಲ್ಲ,
ಹೆಂಗ್ ಕೊಡ್ತಿದೆ?
ಏ, ಕೆಳಕ್ ಮಾಡಕ.
ಹಿಂಗ ಬಳಿ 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 ಕೆಳಕಲ್ಲ ಮಾಡೋದು.
ಏ
ಅಲ್ಲ ಬೇ, ಇದು ಚಟ್ನಿ ಹಿಂಗ್ ಕುಟ್ಟದು, ಇದು ಅಕ್ಕಿ ಕುಟ್ಟೋದು.
ಇದು ಚಟ್ನಿ ಕುಟ್ಟಕ್ಕು, ಇದು ಅಕ್ಕಿ ಕುಟ್ಟೋದು. ಇದು ಆ, ಅಕ್ಕಿ ಕುಟ್ಟೋದು.
ಇದು ಇಲ್ಲ, ಅಕ್ಕಿ ಕುಟ್ಟೋದು ಕೆಳಗಿಡಕು.
ಮಮ್ಮಿ ಕರೆಕ್ಟ್ ಅದು ಬಳಿ ಕೆಳಗ್ ಮಾಡಿಡಕು.
ಮೊದ್ಲ ಅಕ್ಕಿ ಕುಟ್ಟತದ್ದ ಹಂಗ, ಈಗ ಚಟ್ನಿ ಹಾಕಿ ಹಾಕಿ ಇದು ಅಕ್ಕಿ.
ಅಕ್ಕಿ ಕಾಳು ಹಾಕ್ರೆ ಅದ್ರಾಗ ಮರ್ತು ಬಿಟ್ಟಾಳಲ್ಲೇ ಮಮ್ಮಿ. ಹಾಕಿರಿ. ಹಾ ಹಾ, ಇದು ಇದು ಒಳ್ಳೆ
ಆಯ್ತಾಯ್ತು, ಹಾಕೈತೆ.
ಏ ಕೊಡ್ತೀನಿ ತಡಿ ಒಂದ್ ನಿಮಿಷ.
ಪೂಜೆ ಮಾಡಮ್ಮ.
ಸರಿ, ನಾನು ಸರ್ಕಂತೀನಿ ಆ ಕಡೆ.
ಅಲ್ಲೊಂದ್ ಐದು ಇಟ್ಬಿಡ್ರಿ ಮಮ್ಮಿ.
ಆ ಕಡೆ ಸರ್ಕಂತ.
ಇಡಮ್ಮ.
ಏ ಶ್ವೇತಾ ಅವರೆಲ್ಲ ಎಲ್ಲಿದ್ರು?
ಏ ಕೊಡ್ತೀನಿ ತಗಮ್ಮ.
ಬರ್ರಿ, ಆ ಮಾ- ಬರ್ರಿ ಮಾಡ್ರಿ. ಬಾರಮ್ಮಿ.
ರತ್ನ, ಒಂದೆರಡು ಎಲಿಸ್ಕ, ಇನ್ನೊಂದೆರಡು.
ಮಾಂತಪ್ಲಲ್ಲ ಕಟ್ಟಕ್. ಇನ್ನೊಂದ್ ಅಡಲ್ಲಿ ಮಮ್ಮಿ ಹೋಗಾರ ಮುಂದಕ್ಕೆ ಹೂವದ ಕೊಡು ಮಾಡು.
ಹೂ ಕೊಡ್ರಿ, ಅವ್ನು ಸುತ್ತಕಚ್ಚನ.
ತಗೊಳ್ರಿ ಎಲೆ. ಹ್ಮ್ ಇಡಮ್ಮ, ಮಾಡ್ರಿ ಬೈ.
ಆ ಕಡೆ.
ದಾರ ದಾರ ತಗೋರಿ. ದಾರ ದಾರದ್ರಿ ಇಲ್ಲಿ ಅಲ್ಲೈತನಮ್ಮ, ಅಲ್ಲೊಂದ್ ದಾರ ತಗೊಂಡ್ ಕಟ್ಟ.
ಕಟ್ರೆ. ಏ ಅಶ್ವಿನಿ, ತಾಳಮ್ಮಿ, ಇಲ್ಲ ಐತ್ ನೋಡು.
ಕುಂಕುಮೆ.
ಸಾಕ್ ಬಿಡೆ, ಒಂದಾದ್ರ ತಾ.
ಏ, ಒಂದ್ ತಾಂಡ್ ಕಟ್ರಿ ಸಾಕು.
ದಾರ ಐತ್ ನೋಡ್, ತಾಂಡ್ ಕಟ್ಟು.
ಅಲ್ಲೇ ಐತೋಳ್ ಮ್ಯಾಗ.
ಅದೇ ಅದೇ ತಾಂಡದ.
ದಾರನ ಐತಿ. ನಾವ್ ಬ್ಯಾಡ ಅಂದ್ರಲ್ಲ, ಮತ್ತೆ ರಾತ್ರಿ ರೆಡಿ ಮಾಡ್ತೇವೆ.
ಏ ಅಲ್ಲಿ ಮಾಂತಪ್ಪ
ಹ್ಞೂ, ಬಂತು ಮಾತು.
ಈಗ ಏನ್ ಹಾಕಿರ? ಅಕ್ಕಿ ಒಂದ್ ಹಾಕಿರ?
ಕಟ್ಟಕತ್ತಿರ್ತಾರೆ.
ತಾರಿ. ಹ್ಮ್ ಇನ್ನೊಂದ್ ಇಡಕ್ ಒಯ್ ಬೇಕು ಕಸ್ಕೆ ಈ ಕಡೆ. ಹಿಂಗೇನವ?
ಹಿಂಗ್ ಕಟ್ಟವ ಮ್ಯಾಕ್ ಮ್ಯಾಕ.
ಓಯ್, ಎತ್ತು ಮೇಲೆ. ಇದ್ರಲ್ಲಿ ಇದ್ರದ
ಏ, ನಮ್ಮವ್ವ ನಮಗೆ ಹೇಳ್ಕೊಡವಲ್ಲ ನಡಿ. ಹ್ಮ್, ನಾವು ಹೇಳ್ಕೊಡಕ್ಕಾಯ್ತು.
ನಾವ್ ಹೇಳ್ಕೊಳಕಾಗೈತಿ ಏನ?
ಹಿಡ್ಕೊಂಡ್ ಹಿಡ್ಕೊಂಡ್ ಸರಿ. ಮಾತಪ್ಪ ಹಿಡ್ಕೊಂಡ್ರೆ ಅವ್ನು ಸುಮ್ಮನೆ.
ಏ ದೊಡ್ಡದೈತ, ದೊಡ್ಡದ ಮಾಡಿ ನಾನು.
ನಿನಗೆ ಹಾಕಕ್ಕ. ಹಾಂ ಹಾಂ, ಹಾಕ. ಇನ್ನೊಂದು ಹಾಕ.
ಅಲ್ಲಿ ಮೇಲ್ಗಡೆ ಸಿಕ್ಸ್.
ಒನಕೆ ಮತ್ತು ಹುರುಳ್ಕಲ್ಲು ಅಂತ ಹೇಳ್ತೀವಲ್ಲ, ಅದಕ್ಕನ್ನ ಪೂಜೆ ಮಾಡಿದರು. ಈಗ ನಮ್ಮ ಅತ್ತೆಗೂ ನಮ್ಮ ಮಾವಂಗೂ ಉಡಿ ತುಂಬ್ತಾ ಇದ್ದಾರೆ. ಕೆಲವೊಬ್ಬರು ಬಟ್ಟೆ ಇಕ್ಕಿದ್ರು, ಹಾಗೆ ಕೆಲವೊಬ್ಬರು ಹಾಗೆ ನಾರ್ಮಲಾಗಿ ಉಡಿ ಕೂಡ ತುಂಬಿದರು. ಸೊ ಅದು ನಡೀತಾ ಇದೆ ಇವಾಗ. ನಮ್ಮ ಮನೆಯವ್ರು ನಿಂತ್ಕೊಂಡು ವೀಡಿಯೋ ಶೂಟ್ ಮಾಡ್ತಾಯಿದ್ರು. ನಾನು ಭ್ರಮರ ನಿಂತ್ಕೊಂಡಿದ್ದೆ, ಅವಳು ಬಿಡ್ತಾನೆ ಇರಲಿಲ್ಲ. ಫುಲ್ಲು ನನಗಂತೂ ಕೆಳಗಡೆ ಇಳಿಯಮ್ಮ ಅಂದರೂ ಕೂಡ ಬಿಡ್ತಾಯಿಲ್ಲ. ಇಲ್ಲ, ನೀನು ಎತ್ಕೋ ಎತ್ಕೋ ಅಂತ ಹೇಳ್ತಾ ಇದ್ದಾಳೆ. ಯಾಕಂದರೆ ಬೆಳಗ್ಗೆ ಬೇಗ ಎದ್ಲು, ಹಾಗಾಗಿ ಅವಳು ನನ್ನ ಹತ್ರ ಫುಲ್ ಅಂಟ್ಕೊಂಡ್ಬಿಟ್ಟಿದ್ಲು. ಅಲ್ಲಿ ಪೂಜೆ ನಡೆಯಬೇಕಾದ್ರು ಮತ್ತು ಉಡಿ ತುಂಬ ಟೈಮಲ್ಲಿ ಕೂಡ. ಆವಾಗ ನಮ್ಮ ಮೈದ್ನ ಅವರೆಲ್ಲ ಎತ್ಕೊಂಡು ಇದು ಮಾಡಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಲು. ಅದಾದಮೇಲೆ ಮತ್ತೆ ನನ್ನ ಹತ್ರ ಬಂದುಬಿಟ್ಲು, ಇಲ್ಲ ಎತ್ಕೋ ಎತ್ಕೋ ಅಂತ ಹೇಳಿ. ಎಲ್ಲರೂ ಹೇಳ್ತಾ ಇದ್ದಾರೆ ಕೆಳಗಡೆ ಇಳಿ, ಅಮ್ಮಂಗೆ ಆ ರೀತಿ ಮಾಡಬಾರ್ದಂದರೆ ಕೇಳ್ತಾನೆ ಇಲ್ಲ. ನಿದ್ದೆಗಣ್ಣಲ್ಲಿ ಬೇರೆ ಇದ್ಲ, ಹಾಗಾಗಿ ಮತ್ತು ನಾನೇ ಎತ್ಕೊಂಡೆ. ಮತ್ತು ನಮ್ಮ ಮನೆಯವರೇ ವೀಡಿಯೋ ಶೂಟ್ ಮಾಡ್ತಾಯಿದ್ರು. ಅದಾದಮೇಲೆ ಅವರು ಸ್ವಲ್ಪ ಕೆಲಸ ಇದೆ ನನಗೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋದರು. ಇನ್ನೇನು ಮತ್ತು ನನಗೆ ಆದಷ್ಟು ನಾನು ವೀಡಿಯೋ ಶೂಟ್ ಮಾಡಿದೆ. ಫುಲ್ ವೀಡಿಯೋ ಅಂತೂ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ತುಂಬ ಗಲಾಟೆ, ತುಂಬ ಗಜಿಬಿಜಿ ಎಲ್ಲ ಇರುತ್ತಲ್ವ, ಹಾಗಾಗಿ ಜಾಸ್ತಿ ವೀಡಿಯೋಸ್ನ ಕೂಡ ಮಾಡೋದಕ್ಕಾಗಲಿಲ್ಲ. ಇವರಿಬ್ಬರು ಅಂತೂ ನೋಡ್ಕೋತಾನೆ ಇರಬೇಕು, ಆ ಕಡೆ ಈ ಕಡೆ ಓಡೋಗೋದು ಆ ಥರ ಮಾಡ್ತಾಯಿದ್ರು. ಮತ್ತು ಭ್ರಮರನಂತೂ ಕೈ ಬಿಡೋ ಹಾಗೆ ಇರಲಿಲ್ಲ, ಅದಕ್ಕೋಸ್ಕರ. ಇವರು ನಮ್ಮ ನಮ್ಮ ಅತ್ತೆ ಇದ್ದಾರಲ್ವ, ಅವ್ರ ತಂಗಿ ಇವರು, ಶಾಂತ ಆಂಟಿ ಅಂತ ಹೇಳಿ. ಸೊ ಅವರು ಕೂಡ ಉಡಿ ತುಂಬ್ತಾಯಿದ್ರು. ಅದಾದಮೇಲೆ ನಮ್ಮ ಅಜ್ಜು ಬಂದ. ಅಜ್ಜು ಬಂದಾದಮೇಲೆ ನಾನು ಆರತಿ ಬೆಳಗ್ತೀನಿ, ನಾನು ಉಡಿ ತುಂಬ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ದ. ಬೇಡಪ್ಪ ಹಂಗೆಲ್ಲ ಮಾಡಬಾರ್ದು, ಜಸ್ಟ್ ಆರತಿ ಬೆಳಗು ಅಂತ ಹೇಳ್ಬಿಟ್ಟು ಆರತಿ ಬೆಳಗಿಸಿದ್ರು. ಆ ಫೋಟೋಸ್ನ ಮತ್ತು ಕೆಲವೊಂದಷ್ಟು ಫೋಟೋಸ್ ತೆಗೆಸ್ಕೊಂಡಿರೋದು ಅದೆಲ್ಲ ಈ ವಿಡಿಯೋ ಎಂಡಿಂಗಲ್ಲಿ ನಾನು ಶೇರ್ ಮಾಡ್ತೀನಿ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಟೈಮ್ ಹೇಗೆ ಹೋಯ್ತು ಅನ್ನೋದನ್ನು ಕೂಡ ನಮ್ಗೆ ನೋಡ್ಕೊಳೋಕ್ಕೆ ಆಗಲಿಲ್ಲ. ಸುಮ್ಮನೆ ಟೈಮ್ ಹೋಗ್ತಾನೇ ಇತ್ತು. ಅದಾದಮೇಲೆ ಇದೆಲ್ಲ ಮುಗ್ದಾದ್ಮೇಲೆ ಸ್ವಾಮಿಯರು ಬಂದರು. ಸ್ವಾಮಿಯರು ಬಂದಾದಮೇಲೆ ಪೂಜೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ಅದೆಲ್ಲ ಮುಗಿಯೋಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ಕರೆಕ್ಟ್ ಆ ಟೈಮ್ ಏನು ಹೇಳಿದ್ರು ಹನ್ನೆರಡು ಗಂಟೆ ಒಳಗಡೆ ಪೂಜೆ ಎಲ್ಲ ಮುಗಿಸಿದ್ರು. ಲಿಂಗ ಪೂಜೆ ಅದೆಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ಊಟಕ್ಕೆಲ್ಲ ಇದು ಮಾಡಿದ್ವಿ. ಎಲ್ಲ ಕೆಲಸ ಮುಗಿದು ಆರಾಮಾಗಿ ಕೂರೋಷ್ಟರಲ್ಲಿ ಸಂಜೆ ಆಯಿತು. ಫಂಕ್ಷನ್ ಅಂದಮೇಲೆ ನಿಮಗೆ ಗೊತ್ತಿರುತ್ತಲ್ವ, ಎಷ್ಟೊಂದು ಕೆಲಸ ಇರುತ್ತೆ, ಎಷ್ಟೊಂದು ಬ್ಯುಸಿ ಇರ್ತೀವಿ. ಸೊ ಹಾಗಾಗಿ ನನಗೆ ಎಲ್ಲಿ ಟೈಮ್ ಸಿಗುತ್ತೋ ಆ ಟೈಮಲ್ಲಿ ಮಾತ್ರ ವೀಡಿಯೋ ಶೂಟ್ ಮಾಡಿಕೊಂಡೆ. ಇನ್ನೂ ಮಾಡ್ಕೊಂಡಿದ್ರೆ ಇನ್ನೂ ವೀಡಿಯೋಸು ತುಂಬಾ ಆಗ್ತಾಯಿದ್ವು. ಅಲ್ಲಿನ ವೀಡಿಯೋಸೇ ಒಂದು ಆರರಿಂದ ಏಳು ವೀಡಿಯೋಸ್ ಆಗ್ತಾಯಿದ್ವು. ಬಟ್ ನಾನು ಮಾಡ್ಕೊಳಕ್ಕಾಗಲಿಲ್ಲ. ಇದು ಬಂದುಬಿಟ್ಟು ಫಂಕ್ ಏನು ಅಭಿಷೇಕ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ದೇವ್ರನ್ನೆಲ್ಲ ಕೂರಿಸ್ಬಿಟ್ಟು ದೇವರಿಗೆ ಅಲಂಕಾರ ಮಾಡ್ತಾ ಇರೋದು ಇದು. ಇವಾಗ ಜಸ್ಟು ಅಭಿಷೇಕ ಎಲ್ಲ ಮುಗೀತು, ಹಾಗಾಗಿ ಮತ್ತೆ ಕೂರಿಸ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದಾದಮೇಲೆ ಮಹಾಮಂಗಳಾರತಿ ಮಾಡಿಬಿಟ್ಟು ದೇವರಿಗೆ ಆರತಿ ಎಲ್ಲ ಮಾಡಿ ಸೊ ಪೂಜೆ ಎಂಡಿಂಗ್ ಮಾಡ್ತಾರೆ. ಇದು ಸಂಜೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅದೆಲ್ಲ ಆದಮೇಲೆ ಆರಾಮಾಗಿ ಕುತ್ಕೊಂಡಿದ್ದೀವಿ ಎಲ್ಲರೂ ಕೂಡ. ಅಜಯ್ ಮಲ್ಕೊಳಕ್ಕೆ ಇದು ಮಾಡ್ತಾಯಿದ್ದ. ಸಂಜೆ ಇನ್ನೂ ಐದೂವರೆ ಆರು ಗಂಟೆ ಆಗಿದೆ, ಆವಾಗಲೇ ಮಲ್ಕೋತೀನಿ ಮಲ್ಕೋತೀನಿ ಅಂತ ಹೇಳ್ತಾ ಇದ್ದ. ಹಾಗಾಗಿ ನಮ್ಮ ಮನೆಯವರು ಮತ್ತೆ ಹೊರಗಡೆ ಕರ್ಕೊಂಡು ಹೋದರು. ಇಲ್ಲ ಅಂತ ಹೇಳಿದ್ರೆ ಹಾಗೆ ಮಲ್ಕೊಂಡ್ಬಿಡ್ತಾನೆ ಊಟ ಮಾಡಿದೆ ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋದರು. ಇಲ್ಲಿ ಅತ್ತೆ ಮಾವ ನಾವು ಎಲ್ಲ ಕುತ್ಕೊಂಡು ಮಾತಾಡ್ಕೋತಾ ಕುತ್ಕೊಂಡಿದ್ವಿ, ಸ್ವಲ್ಪ ಟೈಮ್ ಪಾಸ್ ಮಾಡ್ಕೋತಾ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ವಿಡಿಯೋ ಎಂಡಿಂಗಲ್ಲಿ ಫೋಟೋಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ.